ಮಾದಮ್ಮನನ್ನ ಒಂದು ಯೋಗ್ಯವಾಗಿರ್ತಕ್ಕಂಥ ಮುಹೂರ್ತವನ್ನು ನೋಡಿ ಮನೆಯ ಹಿರಿಯರು ಹೋಗಿ ಕರ್ಕೊಂಡು ಬಂದಾರ. ಯಾಕ ಮಾತು ಮುಗಿದು ಇಲ್ಲ, ಹೋಗಿ ಕರ್ಕೊಂಡು ಬಂದಾರ. ಹೆಂಡತಿನ ಕರಿಲಾಕ ಕಾರು ಹೋಯ್ತು ಅಂದ್ರ ಹುಡುಗ ಮ್ಯಾಳಗಿ ಒಮ್ಮೆ ಏರ್ತಿರ್ತದ, ಕೆಳಗೊಮ್ಮೆ ಇಳಿತಿರ್ತೈತಿ. ಮೊದಲು ಮೊದಲು ತಟ್ಟೆತ್ತೆತ್ತಿ ಒಗೆದು ಸ್ವಚ್ಛ ಮಾಡ್ತೀವಿ. ಅದು ಭಕ್ತಿಯಲ್ಲೂ ಬಿಟ್ಟಿಲ್ಲ, ಸಂಸಾರದಲ್ಲಿಯೂ ಬಿಟ್ಟಿಲ್ಲ. ಬರಬರುತ್ತ ಭಕ್ತಿ ಅರೆಯಾಯಿತ್ತು ಕಾಣ ಅಂತ ಹೇಳ್ತಾನೆ ಬಸವಣ್ಣ. ಬರ್ತಾ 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 ಭಕ್ತಿ ಕಡಿಮೆ ಆಗ್ಕೋತ, ಅರೆಯಾಯಿತ್ತು ಅಂದ್ರೆ ಕಡಿಮೆ ಆಗ್ತದೆ ಅಂತ. ಅದು ಭಕ್ತಿಗೂ ಬಿಟ್ಟಿಲ್ಲ. ಬಹಳ ಹುರುಪಿನಿಂದ IAS officer ಇರ್ತಕ್ಕಂಥ ಒಬ್ಬ ಮನುಷ್ಯ ನೌಕರಿ ರಾಜೀನಾಮೆ ಕೊಟ್ಟು ಬಂದು ರಾಜಕಾರಣ ಸೇರ್ತಾನೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ. ಪ್ರಾಮಾಣಿಕತೆಗೆ ಜಾಗತಿಕವಾಗಿ ಹೆಸರು ಮಾಡ್ತಾನೆ. ಒಂದು ಪೀರಿಯಡ್ ಮುಗಿದ ಅತ್ತ ತಡ ಎರಡನೇ ಪೀರಿಯಡ್ಗೆ ವಿಶ್ವದಲ್ಲೇ ಅತಿ ದೊಡ್ಡ ಅಪರಾಧವನ್ನು ಮಾಡಿರ್ತಕ್ಕಂಥ ಅಪರಾಧ ಗುರಿಯಾಗಿ ಜೈಲ್ ಪಾಲಾಗ್ತಾನೆ. ಇದೆಲ್ಲ ನೀವು ಕಣ್ಲೇ ನೋಡಿದೆ. ಹಂಗ ಈ ಭಕ್ತಿ ಅನ್ನೋದೇನದಲ್ಲ, ಬರ್ತಾ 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 ಕಡಿಮೆ ಆಗ್ತಿರ್ತದೆ. ಹೆಣ್ಣು ಕರೀಲಿಕ್ಕೆ, ಹೆಂಡತಿಯನ್ನು ಕರೀಲಿಕ್ಕೆ, ಹೊಸದಾಗಿ ಮದುವೆಯಾಗಿರ್ತಕ್ಕಂಥ ಮದುಮಗಳನ್ನು ಕರೀಲಾಕ ಮನೆಯಲ್ಲಿರ್ತಕ್ಕಂಥ ಹಿರಿಯರಲ್ಲಿ ಅಣ್ಣ ಅಣ್ಣನ ಹೆಂಡ್ತಿನೋ ಅಥವಾ ತಂಗಿ ಭಾವ ಇವ್ರು ಹೋಗ್ಬೇಕು. ಹಂಗ ಹೋಗಿ ಕರ್ಕೊಂಡು ಬರ್ಬೇಕು. ಶರಣರ ಮಡದಿ ಆಗಿರ್ತಕ್ಕಂಥ ಮಾದಮ್ಮನನ್ನು ಕೂಡ ಹಾಗ ಬಂಧುಗಳು ಹೋಗಿ ಕರ್ಕೊಂಡು ಬಂದ್ರು. ಇಲ್ಲೊಬ್ಬ ನಮ್ಮ ನೆರಹಳ್ಳಿ ಒಳಗ ಒಬ್ಬ ಹುಡುಗನ್ ಲಗ್ನ ಆಗಿತ್ತು. ಯಾಕ ಅವನು ಹೆಂಡತಿ ಕರೀಲಾಕ ಮನ್ಯಾಗ ತಂಗಿ ಹೇಳ್ದ, ತಂಗಿ ಮಾಮನ್ ಕರ್ಕೊಂಡು ಹೋಗಿ ನಾನು ಹೆಂಡತಿ ಕರ್ಕೊಂಡು ಬಾರವಾ ಅಂತ. ಲಗ್ನದಾಗ ನನಗೆ ಬಂಗಾರ ಹಾಕಿಲ್ಲ ಅಂತ ಆಕಿ ದೌಡ ಸಟ್ಕೊಂಡು ಗಂಡನ ಮನೆಗೆ ಹೋದ್ರು. ಅವು ಹೇಳ್ದ, ಯವ್ವ ಹೆಂಗ ವೇ ಅಂದ. ಯಪ್ಪ ನಿಮ್ಮ ಅಪ್ಪ ಹೋಗಿ ಬಾಳ ದಿವಸ ಆತು, ನನಗೆ ಹೊಸದಾಗಿ ಹೆಣ್ಣು ಕರ್ಯಾಕ ನಾ ಹೋದ್ರ ಚಂದ ಅನ್ಸಂಗಿಲ್ಲಪ್ಪ, ಬ್ಯಾಡ ಅಂದ್ರು.
ಇನ್ನು ಯಾರ್ಯಾರಿಗೋ ಕೇಳ್ದ, ಯಾರೂ ಸಹಮತ ಕೊಡ್ಲಿಲ್ಲ. ಮಿಕ್ಕಿ ತಾನೇ ಹೋದ. ಹೆಂಡತಿ ಕರಿಲಾಕ ತಾನ ಹೋದ. ಕಾರ್ ಒಯ್ಲಿಲ್ಲ, ಜೀಪ್ ಒಯ್ಲಿಲ್ಲ, ಮೋಟರ್ ಸೈಕಲ್ ಒಯ್ಲಿಲ್ಲ, KSRTC ಬಸ್ಸಿಗೆ ಹೋದ. ಮತ್ ಇವತ್ತು ಹೋದ್ರ ಅವು ಇದ್ದಿದ್ದಿಲ್ಲ. ಬಸ್ಸಿಗೆ ಹೋಗಿ ಹೆಂಡತಿನ ಕರ್ಯಾಕ್ ನಾನ ಬಂದಿನ್ರಿ ಅಂದ. ಯಾಕ್ರಿ ಯಾರು ಹಿರಿಯರು ಇದ್ದಿದ್ದಿಲ್ಲ ಏನು? ಯಾಕ್ರಿ ಅವ್ರನ್ನ ತಗೊಂಡು ಏನ್ ಮಾಡೋದದ? ನಾನು ಹೆಂಡ್ತಿನ ನಾ ಕರಿತೀನಿ ಅಂದವ. ಆಯ್ತಂತ ತಿಳ್ಕೊಂಡು ಮರುದಿವ್ಸ ಉಡಿ ತುಂಬಿದ್ರು. ಉಡಿ ತುಂಬಿಕೊಳ್ಳಾಗ ತಾಯಿ ದುಃಖ ದುಃಖಿ ಅಳಾಕತ್ಲು. ಇವ ಮುತ್ತು ಬೆಳೆಸ್ದಂಗ್ ಬೆಳೆಸಿದ್ದೆ ನಿನ್ನ, ಹೊಂಟೆಲ್ಲವ ಅಂತ. ಹುಡುಗ ಅಳುದು ನೋಡ್ದ, ಕೆಟ್ಟನಿಸ್ತು ಬಾಳ. ಹೊರಗೆ ಬಂದ, ಆಕಿನ ಹಿಂದ ಬೆನ್ನತ್ತಿದ್ದವ. ಉಡಿ ತುಂಬಿಕೊಳಕ್ ನಾಲ್ಕಾರು ಮನಿಗೆ ಹೋದ್ರು, ಅವರು ಕಣ್ಣೀರ್ ಹಾಕಿದ್ರು. ಹುಡುಗನು ಜರ ಮೂಗೆರ್ಸಾಕತ್ತ. ಹಿಂಗ್ ಕರ್ಕೊಂಡು ಬಂದು ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ ಕಾಯ್ಕೊಂಡ್ ಕುಂತ್ರು. ಅವ್ರು ಇವ್ರು ಭೇಟಿ ಆದವರೆಲ್ಲ, ಯಾಕ ತಂಗಿ ಗಂಡನ ಮನೆಗೆ ಹೊಂಟೇನು, ಹುಡುಗ ಸಂಬಾಯ್ತದ ನಳ, ಮೊದಲಿಗೆ ಕರಿಲಕ್ಕ ಅವನ ಬಂದಾನಂದ್ರ ಬಾಳ ಜೀವ ಇದ್ದಂಗ ಅದಾನ ಅಂತ ಕೆಲವು ಮಂದಿ ಅಂದ್ರು. ಅತ ಹೋಗಿ ಎತ್ತರ ಹಂಗಂದದ ಅಯ್ಯವ್ವ ಇದು ಅಂತ ಕೆಲವು ಮಂದಿ ಅಂದ್ರು. ಜನರ ಬಾಯಿ ಮುಚ್ಚಾಕ ಆಗುದಿಲ್ಲ. ಬಸ್ ಬಂತು, ಬಸ್ ಹತ್ತಿದ್ರು. ಬಸ್ನಾಗಿದ್ದ ಮಂದಿ, ನೆರಹಳ್ಳಿ ಮಂದಿ, ಬೆಳಗಲ್ ಮಂದಿ, ಅಯ್ಯ ತಂಗಿ ಗಂಡನ ಮನೆಗೆ ಹೊಂಟಿ ಏನಂತ ಕೇಳಿದ್ರು. ಹೌದಕ್ಕ ಅಂದ್ರು. ಅಕ್ಕಿ ಹೌದಕ್ಕ ಅನ್ನೋದ ಅವರು ಒಂದಿಟ್ಟು ಕಣ್ಣೀರ್ ಹಾಕೇ ಬಿಟ್ರು. ಡ್ರೈವರ್ ಟಿಕೆಟ್ ಕೊಡಾಕ ಬಂದು ಆಧಾರ್ ಕೇಳ್ದ ಕಂಡಕ್ಟರ್. ಆಧಾರ್ ಕೊಟ್ಟು, ತಂಗಿ ದಿನ ಪಾಸಿಗೆ ಅಡ್ಡಾಡ್ತಿದ್ದಲ್ಲ, ಬಸ್ಸಿಗೆ ಕಾಲೇಜ್ ಹೋಗ್ತಿದ್ದಲ್ಲ, ಇವತ್ತೇನು ಹೊಸ ಸೀರಿ, ನಿನ್ನ ಬಣ್ಣನ ಬೇರೆ ಆಗ್ಯದಲ್ಲವ, ಅರಿಶಿಣ ನೀರು ಬಿದ್ದಿದ್ದು ಅಲ್ರಿ. ಕಾಕಾರ ನಾನು ಗಂಡನ ಮನೆಗೆ ಹೊಂಟೀನ್ರಿ ಅಂತ. ಅವ ಕಂಡಕ್ಟರ್ ಬಿಕ್ಕಿ ಬಿಕ್ಕಿ ಅಳಾಕತ್ತ. ಯಾಕಳ್ತ ನೀವ ಕಂಡಕ್ಟರ್ ಅಂತ ಇವ ಮಗ್ಲು ಕುಂತಾವ್ ನೋಡಾಕತ್ತ. ಕಂಡಕ್ಟರ್ ಅಳೋದು ಒಂದೇ ತಡ, ಬಸ್ನ ಮಂದಿ ಎಲ್ಲ ಅಳಾಕತ್ರು. ಅವ ಡ್ರೈವರ್ ಬಸ್ ತರಿವಿ ಹೊಳ್ಳಿ ನಿಂತ ಅವ ಅಳಾಕತ್ತ. 3 ತಿಂಗಳಿಂದ ಅವನ ಮಗಳ ಲಗ್ನ ಆಗಿತ್ತು. ಗಂಡನ ಮನೆಯವ್ರು ಕರ್ಕೊಂಡು ಹೋದ್ರು ಒಟ್ಟ ಕಳಿಸಿದ್ದಿಲ್ಲ. ಅಕ್ಕಿನ ನೆನಪು ತೆಗೆದು ಅವ ಅಳಾಕತ್ತ. ಇವ ಏನ್ ಮಗ್ಲು ಕುಂತಿದ್ನಲ್ರಿ, ರೈ ಅಂತ ಅಳಾಕತ್ತ.
ಯಾಕೋ ಎಲ್ಲರೂ ಅಳ್ತಾರ ಸರಿ, ನೀ ಹೆಂಡತಿ ಕರ್ಕೊಂಡು ಹೊಂಟಿ, ಹುರುಪಿರ್ಬೇಕಲ್ಲ, ನೀ ಯಾಕೆ ಅಳಾಕತ್ತಿ ಅಂತ ಕೇಳಿದ್ರು. ಅಲ್ರಿ, ಇವತ್ ನನ್ನ ಮನಿಗ್ ಬರಾಗ ಇಡೀ ಊರ, ಬಸ್ಸ, ಕಂಡಕ್ಟ್ರ, ಡ್ರೈವರ ಓಸುರು ಅಳಿಸ್ಯಾಳ. ಇವತ್ತೊಂದ್ ದಿವಸ ಹತ್ತು ನೀವು ಹೋಗ್ತೀರಿ, ಜೀವನ ಪರ್ಯಂತ ನಾ ಅಳ್ಬೇಕಲ್ರಿ ಅಂದವ. ಹಂಗ ಒಂದೊಂದ್ಸಲ ಆತಿರ್ತಾವ. ಶರಣಪ್ಪ ಹೆಂಡತಿಯನ್ನ ಕರ್ಕೊಂಡ್ ಬಂದ್ರು. ಆ.